ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಮತ್ತೊಂದು ದಿನದಲ್ಲಿ ಈ ಪ್ರಯೋಜನಕರವಾದಂಥ ಉಪಯುಕ್ತವಾದಂಥ ವಿಡಿಯೋನ ನೋಡಲಿಕ್ಕೆ ನೀವೆಲ್ಲರೂ ಸಿದ್ಧ ಮನಸ್ಸಿನಿಂದ ಬಂದಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಪ್ರಿಯ ದೇವಜನವೇ, ನನ್ನ ಬಳಿಯಲ್ಲಿ ಕೆಲವರು ಪ್ರಶ್ನೆಯನ್ನು ಕೇಳಿದರು. ಅದೇನೆಂದರೆ, ನಮ್ಮ ಮನೆಗಳ ಮೇಲೆ Christmas ಸ್ಟಾರನ್ನು ಕಟ್ಟಬಹುದಾ ಎಂದು ನನ್ನನ್ನು ಕೇಳಿದರು. ನಾನು ಅದರ ಕುರಿತಾಗಿ ಪ್ರಾರ್ಥಿಸುತ್ತಾ ಆಲೋಚನೆ ಮಾಡುತ್ತಾ ಇದ್ದೆ. ಹೌದು, ಮೊದಲನೇದಾಗಿ ಒಂದು ವಿಷಯವನ್ನು ನಾನು ಹೇಳುತ್ತೇನೆ. ಮನೆಯ ಮೇಲೆ ಸ್ಟಾರು, ಮನೆಯಲ್ಲಿ ಬಾರು ಅನ್ನುವಂಥವರನ್ನು ನಾನು ವಿರೋಧಿಸುತ್ತೇನೆ. ಅರ್ಥಪೂರ್ಣವಾದಂಥ Christmas ಮತ್ತು ಅರ್ಥಪೂರ್ಣವಾದಂಥ ಕಾರ್ಯಗಳು Bible ವಾಕ್ಯಾನುಸಾರವಾದದ್ದನ್ನು ನಾವು ಮಾಡಬಹುದು. ಆದರೆ ಪ್ರತಿ ನಂಬಿಕೆಯನ್ನು ಭೂತಕನ್ನಡಿಯಲ್ಲಿ ನೋಡಿ ಪ್ರತಿ ನಂಬಿಕೆಯಲ್ಲಿ ಯಾವುದಾದರೂ ತಪ್ಪುಗಳನ್ನು ಕಂಡುಹಿಡಿಯುವಂಥ ಕೆಲಸ ನಾವು ಮಾಡಬಾರದು. Bible ಅನುಸಾರವಾಗಿ ವಾಕ್ಯವು ಏನು ಹೇಳುತ್ತದೆ, Christmas Star ಕಟ್ಟಬಹುದಾ, ನಾನು ಏನು ಮಾಡ್ತೇನೆ ಎಂಬುದನ್ನು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಅನೇಕ ಉಪಯುಕ್ತವಾದಂಥ ಕಾರ್ಯಗಳು ಬರಲಿಕ್ಕಿವೆ. ಅದಕ್ಕಿಂತ ಮೊದಲು ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇವತ್ತು ಮತ್ತಾಯನು ಬರೆದ ಸುವಾರ್ತೆ 2ನೇ ಅಧ್ಯಾಯ 2ನೇ ವಚನವನ್ನು ನಾವು ಓದುವಾಗ, ಯಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ? ಆತನನ್ನು ಸೂಚಿಸುವ ನಕ್ಷತ್ರವನ್ನು ನಾವು ಮೂಡಣ ದೇಶದಲ್ಲಿ ಕಂಡು ಆತನಿಗೆ ಅಡ್ಡಬೀಳುವುದಕ್ಕೆ ಬಂದೆವು ಅಂದರು. ನನ್ನ ಪ್ರೀತಿಯ ದೇವಜನವೇ, ಈ ಒಂದು ವಾಕ್ಯದಲ್ಲಿ ಕೆಲವು ವಿಚಾರಗಳು ಇವೆ. Christmas ಎಂಬುದಾಗಿ ಹೇಳುವಾಗ Christmas Star ಅದು ಬಹಳ ಪ್ರಾಮುಖ್ಯವಾಗಿ ಎಲ್ಲರ ಜನ ಮನಗಳನ್ನು ಆಕರ್ಷಿಸುವಂಥ ಒಂದು ಸೂಚನೆಯಾಗಿದೆ. Christmas ಇಲ್ಲವೇ ಡಿಸೆಂಬರ್ ತಿಂಗಳು ಬಂದಾಗ ಅನೇಕ ಬೀದಿಗಳಲ್ಲಿ, ಮನೆಗಳ ಮುಂದೆ, ಚರ್ಚ್ಗಳ ಮುಂದೆ ಒಂದು ಡೆಕೋರೇಷನ್ ಮಾಡಿ ಆ ದೀಪಗಳ ಮಧ್ಯದಲ್ಲಿ ಒಂದು ಸ್ಟಾರನ್ನು ಕಟ್ಟಿರುವುದನ್ನು ನೀವು ಅಲ್ಲಲ್ಲಿ ನೋಡುತ್ತಾ ಇರುತ್ತೀರಾ. ಎಲ್ಲ ಸ್ಥಳಗಳಲ್ಲಿ ಸಣ್ಣ ದೊಡ್ಡ ಸ್ಟಾರ್ಗಳು ವಿಧ ವಿಧವಾದ ಬಗೆ ಬಗೆಯ ಮತ್ತು ಮಾರ್ಕೆಟಲ್ಲಿ ನೀವು ನೋಡುವುದಾದರೆ ಸ್ಟಾರ್ಗಳು ಅಲ್ಲಲ್ಲಿ ಕಟ್ಟಲ್ಪಟ್ಟಿರುತ್ತವೆ. ಆದರೆ ನಾನು ಕೆರೋಲ್ ಸಿಂಗಿಂಗ್ಗೆ ನಾವು ಹೋಗುವಾಗ ಹಳ್ಳಿಗಳ ಕಡೆಗೆ ನಾವು ಹೊರಟ ನಂತರ ಎಲ್ಲಿ ಕೂಡ ಯಾವ ಸಣ್ಣ ಸಣ್ಣ ಟೌನ್ಗಳಲ್ಲಿ ಸ್ಟಾರ್ಗಳನ್ನಾಗಲಿ ಇಲ್ಲವೇ Christmas ಗೆ ಸಂಬಂಧಪಟ್ಟವುಗಳಾಗಲಿ ನಮಗೆ ಕಾಣಿಸಲೇ ಇಲ್ಲ.
ನಿಜವಾಗಿ ಹೇಳ್ತಾ ಇದ್ದೇವೆ, ನಾವು ಬೆಂಗಳೂರನ್ನು ದಾಟಿ ನಾನು ಹೋಗುವಾಗ ಆ ದೇವನಹಳ್ಳಿ ಇಲ್ಲ ಒಂದು ವೇಳೆ ಎಚ್ ಕ್ರಾಸ್ ಕಡೆಗೆ ಹೋದ್ವಿ, ಚಿಂತಾಮಣಿ ಕಡೆಗೆ ಹೋದ್ವಿ, ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ, ಸ್ವಲ್ಪ ಚಿಕ್ಕಬಳ್ಳಾಪುರ ಓಕೆ, ಆದರೆ ಕೆಲವು ಸಣ್ಣ ಪಟ್ಟಣಗಳಲ್ಲಿ ಯಾವುದು ಕಾಣಿಸಲಿಲ್ಲ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, Christmas ಎಂದರೆ ಮುಖ್ಯವಾಗಿ ಎಲ್ಲರ ಮನಸ್ಸನ್ನು ಸೆಳೆಯುವಂಥದ್ದು Christmas star, Christmas tree, Santa Claus. ಈಗ ನಾನು ಇವತ್ತು ಕೇವಲ ಸ್ಟಾರ್ ಬಗ್ಗೆ ನಾನು ಇವತ್ತು ಇಲ್ಲಿ ಮಾತನಾಡಲಿಕ್ಕೆ ಬಂದಿದ್ದೇನೆ. ಈಗ ನನಗೆ ಕೇಳಿದ ಪ್ರಶ್ನೆಯಲ್ಲಿ ಸ್ಟಾರನ್ನು ಕಟ್ಟಬಹುದಾ ಕಟ್ಟಬಾರ್ದಾ? ವಿರೋಧಿಸುವವರು ಇದ್ದಾರೆ, ಅಂಗೀಕರಿಸುವವರು ಇದ್ದಾರೆ. ಆದರೆ ಇದರ ಪ್ರಾಮುಖ್ಯತೆಯನ್ನು ತಿಳಿದು ವಿಡಿಯೋ ಕೊನೆಯವರೆಗೂ ನಾವು ಕೇಳಿಸಿದರೆ ಕೆಲವರಿಗೆ ಕಟ್ಟಲಿಕ್ಕೆ ಅವಕಾಶ ಇರುತ್ತದೆ, ಕೆಲವರಿಗೆ ಅವಕಾಶ ಇರುವುದಿಲ್ಲ. ಕಟ್ಟಲೇಬೇಕು, ಕಟ್ಟಿದ್ರೇನೆ ಆಶೀರ್ವಾದ, ಕಟ್ಟಿದ್ರೇನೆ ಅನ್ನುವಂಥದ್ದನ್ನು ನೀವು ಯಾರಾದರೂ ಮನಸ್ಸಲ್ಲಿ ಇಟ್ಟುಕೊಂಡಿದ್ರೆ ದಯಮಾಡಿ ಅದನ್ನು ತೆಗೆದುಬಿಡ್ರಿ. ಆದರೆ ಯಾಕೆ ಕಟ್ಟಬೇಕು, ಕಟ್ಟಿದವರು ಯಾಕೆ ಕಟ್ಟುತ್ತಾರೆ ಎಂಬುದನ್ನು ತಿಳ್ಕೊಳ್ಬೇಕಲ್ವಾ? ಅದು ಬಹಳ ಪ್ರಾಮುಖ್ಯವಾದಂಥ ವಿಚಾರವಾಗಿದೆ. ನಾನು ನನ್ನ ಅಭಿಪ್ರಾಯವನ್ನು ಮತ್ತು ಅದರ ಪ್ರಾಮುಖ್ಯತೆಯನ್ನು ಕೊನೆಯಲ್ಲಿ ಹೇಳ್ತೇನೆ. ಮತ್ತು ನಾವು ನಮ್ಮ ಮನೆ ಹತ್ರ ಸ್ಟಾರ್ ಕಟ್ಟಿದೀವಾ ಇಲ್ವಾ ಅನ್ನೋದು ಕೂಡ ನಾನು ತೋರಿಸ್ತೇನೆ, ಓಕೆನಾ? ಅದು ನಿಮಗೆ ತೋರಿಸ್ತೇನೆ. ಈ ವಾಕ್ಯವನ್ನು ಸ್ವಲ್ಪ ಗಮನಿಸೋಣ. ಯಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ? ಈ ಪ್ರಶ್ನೆಯನ್ನು ಯಾರು ಕೇಳ್ತಾ ಇದ್ದಾರೆ? ದೂರ ದೇಶದಿಂದ, ಮೂಡಣ ದೇಶದಿಂದ ಪಂಡಿತರು ಅಂದರೆ ಜೋಯಿಸರೆಂಬುದಾಗಿ ಕರೆಯಲ್ಪಡುವವರು ಪ್ರಯಾಣ ಮಾಡಿ ತಾವು ತಮಗೆ ಕಾಣಿಸಿದಂಥ ಒಂದು ನಕ್ಷತ್ರವನ್ನು ಅಧ್ಯಯನ ಮಾಡಿ ಅವರು ಬರುತ್ತಿದ್ದಾರೆ. ಪ್ರಿಯ ದೇವಜನವೇ, ಈ ನಕ್ಷತ್ರದಲ್ಲಿ ಏನೋ ಪ್ರಾಮುಖ್ಯತೆ ಇದೆ. ಎಲ್ಲ ನಕ್ಷತ್ರಗಳಂತೆ ಇದಲ್ಲ, ಇದು ಹೊಳೆಯುತ್ತಿದೆ. ಎಲ್ಲ ನಕ್ಷತ್ರಗಳಲ್ಲಿ ಪ್ರತ್ಯೇಕವಿದೆ, ಇದು ಚಲಿಸ್ತಾ ಇದೆ, ಇದೇನೋ ಒಂದು ಸಂದೇಶವಿದೆ. ಇವರು ಪ್ರಾಮುಖ್ಯವಾಗಿ ಒಂದು ವೇಳೆ ಗ್ರಹಗಳನ್ನು, ನಕ್ಷತ್ರಗಳನ್ನು ಅಧ್ಯಯನ ಮಾಡುವವರು ಆಗಿರಬಹುದು. ಇದು ಎಷ್ಟು ದಿನಗಳ ಹಿಂದೆ, ಎಷ್ಟು ವರ್ಷಗಳ ಹಿಂದೆ ಅದೆಲ್ಲ ನಮಗೆ ಮುಖ್ಯವಲ್ಲ. ಕಾಲವು ಏನೇ ಆದರೂ, ದಿನಗಳು ಏನೇ ಆದರೂ ನಕ್ಷತ್ರವಂತೂ ಚಲಿಸುತ್ತಿರುವುದು, ಹೊಳೆಯುತ್ತಿದ್ದದ್ದು, ಒಂದು ಪ್ರಾಮುಖ್ಯತೆಯನ್ನು ಹೊಂದಿದ್ದು ಮಾತ್ರ ಸ್ಪಷ್ಟವಾಗಿ ನಮಗೆ ಕಾಣಿಸುತ್ತದೆ. ಹಾಗಾದರೆ ಈ ನಕ್ಷತ್ರವನ್ನು ಅವರು ಕಂಡು ಒಂದು ಅರ್ಥ ಮಾಡಿಕೊಂಡರು, ಯಹೂದ್ಯರ ಅರಸನಾಗಿ ಹುಟ್ಟಿದವನು ಎಲ್ಲಿದ್ದಾನೆ ಅಂದರೆ ಆ ನಕ್ಷತ್ರದಿಂದ ಅವರಿಗೆ ಅರ್ಥವಾಯಿತು ಯಹೂದ್ಯರ ಒಬ್ಬ ಅರಸನು ಎಂಬುದಾಗಿ. ಹೌದು, ಈ ಸ್ಟಾರ್ ಬಗ್ಗೆ ಹೇಳುತ್ತಾರೆ, ಸ್ಟಾರ್ ಆಫ್ ಬೆತ್ಲಹೇಮ್ ಅಂತಾರೆ, ಸ್ಟಾರ್ ಆಫ್ ಡೇವಿಡ್ ಅಂತಾರೆ. ಈ ಸ್ಟಾರ್ಗೆ ಒಂದು ಪ್ರಾಮುಖ್ಯತೆ ಇದೆ, Bible ಲ್ಲಿ ಇದಕ್ಕೆ ಪ್ರಾಮುಖ್ಯತೆ ಇದೆ. ಇಲ್ಲಿ ನೋಡುತ್ತೇವೆ, ಆತನನ್ನ ಸೂಚಿಸುವ ನಕ್ಷತ್ರ. ಈ ಪದವನ್ನು ನೀವು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಆತನನ್ನ ಸೂಚಿಸುವ ನಕ್ಷತ್ರ. ಯಹೂದ್ಯರ ಅರಸನಾಗಿ ಹುಟ್ಟಬೇಕಾದವನು, ಪ್ರಾಮುಖ್ಯವಾಗಿ ಈ ಒಂದು ಗ್ರಂಥಗಳಲ್ಲಿ ಹೇಳಿರುವಂಥ ವಿಚಾರವು ಆತನನ್ನು ಸೂಚಿಸುವ ನಕ್ಷತ್ರ. ಯಾರು ಆತನು? ಸ್ಟಾರ್ ಆಫ್ ಡೇವಿಡ್, ಏನೋ ದಾವೀದ ಮನೆತನದ ನಕ್ಷತ್ರ, ಯೆರೂಸಲೇಮಿನ ನಕ್ಷತ್ರ, ಏನು ಸ್ಟಾರ್ ಆಫ್ ಬೆತ್ಲೆಹೇಮ್ ಅಂತ ಹೇಳ್ತಾರೋ ಆತನನ್ನು ಸೂಚಿಸುವ ನಕ್ಷತ್ರ. ಯಾರಾತನು? ಆತನೇ ಯೇಸು ಕ್ರಿಸ್ತರು. ಯೇಸು ಕ್ರಿಸ್ತರು ಆತನು ದೇವರಾಗಿರುವಂಥವನು, ಮಾನವಧಾರಿಯಾಗಿ ವಾಕ್ಯವೆಂಬ ಆತನು ನರಾವತಾರವೆತ್ತಿ ಭುವಿಗೆ ಬಂದಾತನು, ಆತನು ಯೇಸು ಕ್ರಿಸ್ತನು. ಆತನನ್ನ ಸೂಚಿಸುವ ಅಷ್ಟೇ ಇದು. It is a sign, it's a just a symbol ಅಷ್ಟೇ, ಇದೊಂದು ಸೂಚನೆ. ಪ್ರಿಯ ದೇವಜನವೇ, ನಾನು ಯಥಾರ್ಥವಾಗಿ ಹೇಳ್ತೇನೆ, ನಾನು ಎಲ್ಲಾದರೂ ಈ Christmas ಟೈಮಲ್ಲಿ ವಾಕಿಂಗ್ ಮಾಡುವಾಗ ನಾನು ಎಲ್ಲ ಕಡೆ ನೋಡ್ತಾ ಇರ್ತೇನೆ. ನಿಜ ಒಪ್ಪಿದ್ರೆ ಒಪ್ಪರಿ, ಬಿಟ್ರೆ ಬಿಡ್ರಿ, ಎಲ್ಲ ಕಡೆ ನೋಡ್ತಾ ಇರ್ತೇನೆ. ಯಾರ ಮನೆಯಲ್ಲಾದರೂ ನಕ್ಷತ್ರ ಕಾಣಿಸಿದ್ರೆ ನನಗೆ ತುಂಬ ಖುಷಿ ಆಗ್ತದೆ. ಯಾಕೆ ಗೊತ್ತಾ? ಅವರು ಕ್ರಿಶ್ಚಿಯನ್ಸ್. ಆದರೆ ಕೆಲವರು ಒಂದು ವೇಳೆ ಯೇಸುವನ್ನು ನಂಬದೇ ಇರೋರು ಕೂಡ ಈ ಕಾಲದಲ್ಲಿ ಕಟ್ತಾರೆ ಡಿಸೆಂಬರ್ಗೆ. ಯಾಕೆ ಗೊತ್ತಾ? ಅವರ ಆಲೋಚನೆ ಏನಂದ್ರೆ, ನಮ್ಮ ಮನೆಯಲ್ಲಿ ಯೇಸು ಕ್ರಿಸ್ತರು ಹುಟ್ಟಿ ಬರಲಿ, ನಮ್ಮ ಮನೆಯಲ್ಲಿ ಯೇಸು ಕ್ರಿಸ್ತರು ಬರಲಿ ಎಂಬುವ ಆಸೆಯಿಂದ ಅವರು ಕಟ್ಟಿರುತ್ತಾರೆ. ಆದರೆ 99% ಜನರು ಕ್ರಿಶ್ಚಿಯನ್ಸ್, ಯೇಸುವಿನ ಮೇಲೆ ನಂಬಿಕೆ ಇಡುವವರು, ಯೇಸು ಕ್ರಿಸ್ತರನ್ನು ಸೂಚಿಸುವ ಒಂದು ನಕ್ಷತ್ರವನ್ನು ತಮ್ಮ ಮನೆಯ ಮೇಲೆ ಕಟ್ಟುತ್ತಾರೆ. ನಾನು ನನ್ನ ಸ್ವಂತ ಅಭಿಪ್ರಾಯವನ್ನು ಹೇಳುತ್ತೇನೆ. ನಾನು ಬೀದಿಯಲ್ಲಿ ಎಲ್ಲಾದರೂ ನಡ್ಕೊಂಡು ಹೋಗುವಾಗ ನಾನು ಈ ಕಡೆ ಆ ಕಡೆ ನೋಡ್ತಾ ಇರ್ತೇನೆ. ಹೋಗುವ ಯಾವುದೇ ಬೀದಿಯಲ್ಲಿ, ಎಲ್ಲೇ ನಾನು ಕೆರಲ್ ಹೋಗಲಿ, ಎಲ್ಲೇ ಆಚೆ ಕಡೆ ಸುತ್ತಲಿ, Christmas ಟೈಮಲ್ಲಿ ಡಿಸೆಂಬರಲ್ಲಿ ನಾನು ಆ ಕಡೆ ಈ ಕಡೆ ನೋಡ್ತಾ ಇರ್ತೇನೆ. ಯಾರ ಮನೆಯಲ್ಲಿ ನಕ್ಷತ್ರ ಇದೆಯೋ ನನಗೆ ಸಂತೋಷವಾಗ್ತದೆ. ಒಂದು ವಿಷಯ ನಾನು ಹೇಳುತ್ತೇನೆ, ನಕ್ಷತ್ರ ಕಟ್ಟುವುದರಿಂದ ಅವರು ಸಮಾಜದಲ್ಲಿ ನಾನು ಯೇಸುವನ್ನು ನಂಬುತ್ತೇನೆ ಎಂದು ಸಾಕ್ಷಿ ಕೊಡುವವರಾಗಿದ್ದಾರೆ, ಧೈರ್ಯವುಳ್ಳವರಾಗಿದ್ದಾರೆ. ತಮ್ಮ ನಂಬಿಕೆಯನ್ನು ಹೊರಗಡೆ ಜನರಿಗೆ ತೋರಿಸುವುದಕ್ಕೆ ಹಿಂಜರಿಯುವಂಥವರು ಅಲ್ಲ, ಭಯಪಡುವಂಥವರು ಅಲ್ಲ. ಹೌದು, ಯೇಸು ಕ್ರಿಸ್ತರು ನನ್ನ ಮನೆಯಲ್ಲಿ ಜನಿಸಿದ್ದಾರೆ ಎಂಬುದನ್ನು ಸೂಚಿಸುವುದಕ್ಕೆ ನಕ್ಷತ್ರವನ್ನು ಅವರು ಕಟ್ಟುತ್ತಾರೆ. ತಪ್ಪು ಕಂಡು ಹಿಡಿಯುವವರಿಗೆ ನಾನು ಹೇಳುವುದಿಲ್ಲ. ಯಾಕೆಂದರೆ ಅವರು ಏನಂದರೆ ಒಂದು ರೀತಿಯಾಗಿ ಕ್ರಿಸ್ತನನ್ನ ಹೊರಗೆ ತೋರಿಸಲಿಕ್ಕೆ ಇಷ್ಟಪಡದೇ ಇರುವಂಥವರು, ಸಾಕ್ಷಿ ಕೊಡಲಿಕ್ಕೆ ಇಷ್ಟ ಬರದೇ ಇರುವವರು, ಭಯಪಡುವವರು, ಬೇರೊಬ್ಬರನ್ನ ದೂಷಿಸುವವರು ಆಗಿದ್ದಾರೆ. ಆದರೆ ನಾನು ಹೇಳುತ್ತೇನೆ, ಒಂದು ವೇಳೆ ಯಾರು ಎಷ್ಟರ ಮಟ್ಟಿಗೆ ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟಿದ್ದಾರೋ ನಾವು ಹೇಳಬೇಕಾಗಿಲ್ಲ, ಅದು ನಾವು ತೀರ್ಮಾನ ಮಾಡಬೇಕಾಗಿಲ್ಲ. ಆದರೂ ಸಮಾಜದಲ್ಲಿ ವಿರೋಧಿಸುವವರ, ದ್ವೇಷಿಸುವವರ ಮಧ್ಯದಲ್ಲಿ ಕ್ರಿಸ್ತನನ್ನು ನಂಬಿರುವವರು ಇದ್ದಾರೆ ಎಂಬುದನ್ನು ಸೂಚಿಸುವುದಕ್ಕೆ ಅವರ ಮನೆಗಳಲ್ಲಿ ನಕ್ಷತ್ರವನ್ನು ಕಟ್ಟುವಾಗ ನನಗಂತೂ ವೈಯಕ್ತಿಕವಾಗಿ ತುಂಬ ಸಂತೋಷವಾಗ್ತದೆ. ಅವರು ಯೇಸುವನ್ನು ನಂಬುತ್ತಿದ್ದಾರೆ, ಅವರ ಮನೆ ಯೇಸುವನ್ನು ನಂಬುತ್ತದೆ. ದೇವರಿಗೆ ಸ್ತೋತ್ರ. ಆ ಮನೆಯಲ್ಲಿ ಒಂದು ಬೆಳಕು, ಆ ಮನೆಯಲ್ಲಿ ಒಂದು ನಕ್ಷತ್ರ. ಪ್ರಿಯ ದೇವಜನವೇ, ಬೇರೆ ಬೇರೆ ಹಬ್ಬಗಳಿಗೆ ಮನೆಗಳಲ್ಲಿ ತುಂಬ ದೀಪಗಳನ್ನು ಇಡುತ್ತಾರೆ. ಆದರೆ ಕ್ರೈಸ್ತರು ಯಾರಾದರೂ ಸ್ಟಾರ್ ಕಟ್ಟಿದರೆ ಕೆಲವರು ವಿರೋಧ ಮಾಡ್ತಾರೆ. ಆದರೆ ನಾನು ಖಂಡಿತವಾಗಿ ವಿರೋಧಿಸುವುದಿಲ್ಲ, ಅಪ್ರಿಷಿಯೇಟ್ ಮಾಡ್ತೇನೆ. ಯಾಕೆಂದರೆ ಆ ನಕ್ಷತ್ರವು ಆತನನ್ನು ಸೂಚಿಸುತ್ತದೆ. ನಿಮ್ಮ ಮನೆಯ ಮೇಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಮನೆಯಲ್ಲಿ ನಾನು ಮಾತ್ರ ನಂಬಿದ್ದೇನೆ, ನಾನು ಕಟ್ಟದೇ ಇದ್ದರೆ ಆಶೀರ್ವಾದ ಬರೋದಿಲ್ವಾ, ಕಟ್ಟದೇ ಇದ್ದರೆ ದೇವರು ಕೋಪ ಬರುತ್ತಾ, ಇದ್ಯಾವುದು ನಡೆಯುವುದಿಲ್ಲ. ಆದರೆ ನಿಮಗೆ ಅವಕಾಶವಿದ್ದರೆ, ನಿಮಗೆ ಸಾಧ್ಯವಾದರೆ, ಒಂದು ವೇಳೆ ನೀವು ಕಟ್ಟಲುವುದಾದರೆ ನೀವಾಗಿ ತಯಾರು ಮಾಡಿ ಒಂದು ವೇಳೆ ಕೊಂಡು ನೀವೊಂದು ನಕ್ಷತ್ರವನ್ನು ಕಟ್ಟುವಾಗ, ದೇವರು ನನ್ನ ಮನೆಯಲ್ಲಿ ನನ್ನ ಮನದಲ್ಲಿ ಜನಿಸಿದ್ದಾರೆ, ಈ ಮನೆಯಲ್ಲಿ ಕ್ರಿಸ್ತನು ಇದ್ದಾರೆ ಎಂಬುದನ್ನು ಸೂಚಿಸುವಂಥದ್ದು ಆ ನಕ್ಷತ್ರವಾಗಿದೆ. ಹಾಲೆಲೂಯಾ. ಅವ್ರು ಹೇಳ್ತಾರೆ, ನಾವು ಮೂಡಣ ದೇಶದಲ್ಲಿ ಕಂಡು ಅದನ್ನು ಕಂಡು ನಾವು ಆತನಿಗೆ ಅಡ್ಡ ಬೀಳುವುದಕ್ಕೆ ಬಂದೆವು. ನಾವು ನಕ್ಷತ್ರವನ್ನು ಆರಾಧಿಸುವುದಿಲ್ಲ, ನಕ್ಷತ್ರಕ್ಕೆ ನಾವು ಪೂಜೆ ಮಾಡೋದಿಲ್ಲ. ಕೆಲವರು ದೀಪಗಳನ್ನಿಟ್ಟು ದೀಪಗಳನ್ನು ಕಣ್ಣಿಗೆ ಒತ್ತುಕೊಳ್ಳುತ್ತಾರೆ. ನಾವು ಆ ಥರದವರಲ್ಲ. ನಕ್ಷತ್ರ ಸೂಚನೆಯಷ್ಟೇ. ಈ ಮನೆಯಲ್ಲಿ, ಈ ಮನದಲ್ಲಿ, ಇಲ್ಲಿ ಕ್ರಿಸ್ತನನ್ನ ನಂಬಿದ ಯೇಸು ಕ್ರಿಸ್ತರು ಜನಿಸಿದ್ದಾರೆ ಎಂಬುದನ್ನು ಸೂಚಿಸುವಂಥ ನಕ್ಷತ್ರವೂ ಆಗಿದೆ Christmas Star. ಹಲ್ಲೆಲೂಯಾ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ದೂಷಣೆ ಮಾಡುವವರು ದೂರ ಇರಬೇಕು. ಅರಣ್ಯಕಾಂಡ ಗ್ರಂಥದಲ್ಲಿ 24ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ ಮೊದಲೇ ಈ ರೀತಿಯಾಗಿ ಹೇಳುತ್ತದೆ, ಒಬ್ಬಾತನನ್ನ ನೋಡುತ್ತಿದ್ದೇನೆ, ಆತನು ಈಗಿನವನಲ್ಲ, ಆತನು ಕಾಣಿಸುತ್ತಾನೆ, ಆದರೆ ಸಮೀಪದಲ್ಲಿ ಅಲ್ಪ ಯಾಕೋಬ ವಂಶದವರಲ್ಲಿ ನಕ್ಷತ್ರ ಪ್ರಾಯನೊಬ್ಬನು ಉದಯಿಸಿದ್ದಾನೆ, ಇಸ್ರಾಯೇಲರಲ್ಲಿ ರಾಜದಂಡ ಹಿಡಿದವನು ಕಂಡು ಬಂದಿದ್ದಾನೆ. ನಕ್ಷತ್ರ ಪ್ರಾಯನೊಬ್ಬನು ಉದಯಿಸಿದ್ದಾನೆ. ನಕ್ಷತ್ರ ಪ್ರಾಯನೊಬ್ಬನು ಉದಯಿಸಿದ್ದಾನೆ. ಆಕಾಶದಲ್ಲಿ ತಾರೆಗಳಿರಬಹುದು. ಆಕಾಶದಲ್ಲಿ ತಾರೆ, ಓಕೆ, ಆಕಾಶದಲ್ಲಿ ತಾರೆ ಹಾಡುಗಳನ್ನು ಹಾಡ್ತೇವೆ. ಪ್ರಿಯ ದೇವಜನವೇ, ಆ ತಾರೆ ನಮ್ಮ ಮನೆಯ ಹತ್ರ ಬಂದು ಬೆಳಗುವಾಗ ಅದು ಸಾಕ್ಷಿಯಾಗುತ್ತದೆ. ನೀವು ದೂಷಿಸುವವರಿಗೆ, ವಿರೋಧಿಸುವವರಿಗೆ ಭಯಪಡಬೇಕಾಗಿಲ್ಲ. ಏಸುವನ್ನು ನಂಬಿದ್ದೀರಾ? ಏಸು ಕ್ರಿಸ್ತ ನಿಮ್ಮ ಮನೆಯಲ್ಲಿ ಜನಿಸಿದ್ದಾರೆ ಎಂದು ಅನಿಸುತ್ತದ? ನೀವು ನಿಮ್ಮ ಮನೆಯಲ್ಲಿ, ನಿಮ್ಮ ಮನೆಯ ಹತ್ರ ಕೆಲವರು ಏನು ಮಾಡ್ತಂದ್ರೆ, ಓ ಬಹಳ ಭಕ್ತಿವಂತರು ಮನೆಯಲ್ಲಿ, ಆಚೆ ಯಾರಿಗೂ ಗೊತ್ತಾಗಬಾರ್ದು, ನಾನು Christian ಅಂತ ಗೊತ್ತಾದರೆ ಪಕ್ಕ ಪಕ್ಕದವರೆಲ್ಲ ವಿರೋಧ ಮಾಡ್ತಾರೆ, ಅಯ್ಯೋ ನಾನು ನನ್ನ ಸ್ಟಾರ್ ಕಟ್ಟಿದರೆ ಇರೋರೆಲ್ಲ ನನ್ನನ್ನು ದ್ವೇಷ ಮಾಡ್ತಾರೆ. ಯೇಸುವಿನ ನಾಮವನ್ನು ಮಹಿಮೆ ಪಡಿಸದ, ಸಾಕ್ಷಿ ಕೊಡದ, ಕತ್ತಲೆಯಲ್ಲಿ ಬೆಳಕನ್ನು ಮೂಡಿಸದ, Christmas ನ ಶಾಂತಿ, ಸಮಾಧಾನ, ನೆಮ್ಮದಿಯನ್ನು ನೀವು ಜನರಿಗೆ ನೇರವಾಗಿ ತೋರಿಸಲಿಕ್ಕೆ ಸಾಧ್ಯವಿಲ್ಲದ ನೀವು ಕ್ರೈಸ್ತರು ಹೇಗಲಿಕ್ಕೆ ಸಾಧ್ಯ ಆಗುತ್ತೆ? ಅಂದರೆ ಸ್ಟಾರ್ ಕಟ್ಟಿದರೆ ಮಾತ್ರ ಕ್ರಿಶ್ಚಿಯನ್ಸ್ ಆಗುತ್ತೆ ಓ ಪಾಸ್ಟ್ರೇ ಅಂತ ಹೇಳಿದರೆ ನಾನು ಆ ರೀತಿಯಾಗಿ ಹೇಳುತ್ತಾ ಇಲ್ಲ. ಇದೊಂದು ಅವಕಾಶ.
ಇದೊಂದು ಅವಕಾಶ. ನಾನು ನಮ್ಮ ಮನೆ ಹತ್ರ ಕಟ್ಟಿದಂಥ ಸ್ಟಾರನ್ನು ತೋರಿಸ್ತೇನೆ ನೋಡ್ರಿ. ನಾನು ಅಂದುಕೊಳ್ತಾ ಇದ್ದೆ, ಮನೆಯ ಒಳಗಡೆ ಅಲ್ಲ, ಸ್ವಲ್ಪ ಆಚೆ ಇರಲಿ, ಅದು ದಾರಿಯಲ್ಲಿ ಬರುವಂಥವರಿಗೆ ಕಾಣಿಸಲಿ, ಅದು ಮಿಣುಗುವುದನ್ನು ಕಾಣಿಸಲಿ. ಆಗ ಅವರು ಏನಾಡ್ತಾರೆ, ಓ ಇದು Christian, ಓ Christmas ಸೀಸನ್ನು, ಓ ಜೀಸಸ್ಸು, ಇವ್ರು ಚರ್ಚ್ಗೆ ಹೋಗೋರು, ಇದೆಲ್ಲ. ಹೌದು, ನಮ್ಮನ್ನು ವಿರೋಧಿಸ್ತಾರೆ, ದ್ವೇಷಿಸ್ತಾರೆ, ನಮ್ಮವರೇ ನಮ್ಮನ್ನು ವಿರೋಧಿಸ್ತಾರೆ ಕೆಲವರು. ಇವರು ದೊಡ್ಡ ಭಕ್ತಿವಂತರು, ಇವರು ಸ್ಟಾರ್ ಕಟ್ಟಿಬಿಟ್ರೆ ಇದಾಗ್ಬಿಡ್ತದ ಅಂಥೇಳಿ. ನೀವು ಅದು ಕೂಡ ಕಟ್ಟಿಲ್ವಲ್ಲ, ನೀವು ಆ ಸಾಕ್ಷಿಯನ್ನು ಕೂಡ ಕೊಡ್ತಾ ಇಲ್ವಲ್ಲ. ಈ ಸ್ಟಾರನ್ನು ನೋಡಿ ಕನಿಷ್ಠ ಒಂದು ತಿಂಗಳಲ್ಲಿ ಒಂದು 100 ಜನ ಆದರೂ, ಓ ಇದು ಸ್ಟಾರು, ಇದು Christian, ಇದು ಜೀಸಸ್ಸು, ಇದು ಚರ್ಚ್ ಅವ್ರದ್ದು ಅಂತ ತಿಳ್ಕೊಳ್ತಾರಲ್ವಾ. ಎಷ್ಟು ಸಂತೋಷ ಅಲ್ವಾ? ಅದನ್ನು ಕಟ್ಟದೇ ಇದ್ದರೆ ನಿನ್ನ ಮನೆ ಕತ್ತಲಲ್ಲೇ ಇರುತ್ತದೆ, ನಿನ್ನ ಮನೆ ಕಡೆ ಯಾರೂ ನೋಡೋದೇ ಇಲ್ಲ, ಯಾರು ನೋಡೋದೇ ಇಲ್ಲ. ಎಲ್ಲಿ ಸಾಕ್ಷಿ ಕೊಡ್ತೀಯ ನೀನು? ಹೇಗೆ ಸಾಕ್ಷಿ ಕೊಡ್ತೀಯ? ಪ್ರಿಯರೇ, ಇದೊಂದು ಅವಕಾಶ. Christmas ಎಂಬುದು ಒಂದು ಅವಕಾಶ, ಸುವಾರ್ತೆಗೆ ಒಂದು ಅವಕಾಶ. ಜನರ ಮನಸ್ಸಿನಲ್ಲಿ ನಿನ್ನ ಹಳ್ಳಿಯಲ್ಲಿ ಒಂದು ನಾವಿದ್ದಾಗ ನಾನು ಹೇಳ್ತಾ ಇದ್ದೆ, ನಮ್ಮ ಮನೆ ಹತ್ರ ನಾವು ಕಟ್ಟಬೇಕು, ಮೇಲ್ಗಡೆ ಕಟ್ಟಬೇಕು, ಎಲ್ಲರೂ ನೋಡಲಿ ಬಿಡು, ದ್ವೇಷ ಮಾಡ್ತಾರ ದ್ವೇಷ ಮಾಡಲಿ, ವಿರೋಧ ಮಾಡ್ತಾರ ಮಾಡಲಿ, ಬೈತಾರ ಬೈಲಿ. ಆದರೆ ಅಷ್ಟೊಂದು ಜನರ ಮನಸ್ಸಲ್ಲಿ ಯೇಸುವಿನ ನಾಮವನ್ನು ನಾವು ಬಿತ್ತಿದ್ವಲ್ಲ, ಸ್ಟಾರ್ ಅಂತ ಹೇಳುವಾಗ ಕ್ರಿಶ್ಚಿಯನ್ಸ್ ಅಂದ್ರಲ್ಲ, ಚರ್ಚ್ ಅಂದ್ಕೊಂಡ್ರಲ್ಲ, ದೇವರ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ಯೇಸು ಕ್ರಿಸ್ತನು ಸ್ಟಾರ್ ಆಗಿದ್ದಾನೆ, ನಕ್ಷತ್ರವಾಗಿದ್ದಾನೆ, ಆತನು ಸೂಚಕನಾಗಿದ್ದಾನೆ. ಅಂದರೆ ದೇವರಲ್ವಾ ಅಂದರೆ ಹಂಗಲ್ಲ ಹೇಳ್ತಾ ಇರೋದು. ಅದನ್ನು ನೋಡುವಾಗಲೇ star of David, star of Bethlehem, ಆತನು ಸ್ಟಾರ್ಗಳಲ್ಲಿ ಸ್ಟಾರ್. ಇವತ್ತೇನು ನಾವು ಸಿನಿಮಾ ಸ್ಟಾರ್ಗಳಂತಾರ, ಆ ಸ್ಟಾರ್ಗಳಲ್ಲ. ಪ್ರಕಟಣೆಯ ಗ್ರಂಥದಲ್ಲಿ 22ನೇ ಅಧ್ಯಾಯ 16ನೇ ವಚನದಲ್ಲಿ, ಯೇಸು ಎಂಬ ನಾನು ನನ್ನ ಸಭೆಗಳ ಪ್ರಯೋಜನಾರ್ಥವಾಗಿ ಈ ಸಂಗತಿಗಳ ವಿಷಯದಲ್ಲಿ ನಿಮಗೆ ಸಾಕ್ಷಿ ಹೇಳುವುದಕ್ಕೋಸ್ಕರ ನನ್ನ ದೂತನನ್ನು ಕಳುಹಿಸಿಕೊಟ್ಟೆನು. ನಾನು ದಾವೀದ ವಂಶವೆಂಬ ಬುಡದಿಂದ ಹುಟ್ಟಿದ ಚಿಗುರು, ಅವನ ಸಂತತಿಯು ಉದಯ ಸೂಚಕವಾದ ಪ್ರಕಾಶವುಳ್ಳ ನಕ್ಷತ್ರವೂ ಆಗಿದ್ದೇನೆ. ಉದಯ ಸೂಚಕವಾದ ಪ್ರಕಾಶವುಳ್ಳ ನಕ್ಷತ್ರವೂ ಆಗಿದ್ದೇನೆ. ಹಾಲೆಲೂಯ. ನೋಡಿ, ದೇವರ ವಾಕ್ಯ ಹೇಳುತ್ತದೆ, ಪ್ರಕಾಶವುಳ್ಳ ಉದಯ ಸೂಚಕವಾದಂಥ ನಕ್ಷತ್ರ. ಇವತ್ತು ನಮ್ಮ ಮನೆಗಳ ಬಳಿಯಲ್ಲಿ ಬೆಳಗುವ ತಾರೆಯನ್ನು ನೋಡಿ, ಆಕಾಶದ ತಾರೆಯನ್ನು ನೋಡಿ, ಸೂಚಕವಾದ ಶುಭವರ್ತಮಾನದ ಸುವಾರ್ತೆಯ ಚಿಹ್ನೆಯನ್ನು ನೋಡಿ, ಹಾಲೆಲೂಯ, ಅವರು ದೇವರನ್ನ ನೆನೆಸಿಕೊಳ್ಬೇಕು. ನಾವು ದ್ವೇಷವನ್ನು ಹುಟ್ಟಿಸ್ತಾ ಇಲ್ಲ, ಸಮಾಧಾನವನ್ನು ಹೇಳ್ತಾ ಇದ್ದೇವೆ. ನಮ್ಮ ಮನೆಯಲ್ಲಿ ಯೇಸು ಕ್ರಿಸ್ತರು ಜನಿಸಿದ್ದಾರೆ. ಇಲ್ಲಿ ಹೇಳ್ತದೆ, ಆತನನ್ನು ಸೂಚಿಸುವ ನಕ್ಷತ್ರ ಇದು. ಇದು ಉದಯ ಸೂಚಕವಾದ ಪ್ರಕಾಶವುಳ್ಳ ನಕ್ಷತ್ರ ಇದು. ಹಾಲೆಲೂಯ. ಇವತ್ತು ನಿಮ್ಮ ನನ್ನ ಜೀವಿತದಲ್ಲಿ ಈ ನಕ್ಷತ್ರವಿರಬೇಕು, ನಾವು ಬೆಳಗಬೇಕು.
ನಾವು ಕೆಟ್ಟದ್ದನ್ನು ಮಾಡಿ ಸ್ಟಾರನ್ನು ಕಟ್ಟಿದರೆ ಏನು ಪ್ರಯೋಜನ ಇಲ್ಲ. ಆದರೆ ಸ್ಟಾರ್ ಕಟ್ಟಿದ ಮೇಲೆ ನಾವು ಆ ಏರಿಯಾದಲ್ಲಿ ಸ್ಟಾರ್ನಂತೆ ಬೆಳಗುತ್ತಾ ಇರಬೇಕು, ಸ್ಟಾರ್ನಂತೆ ಜೀವಿಸ್ತಾ ಇರಬೇಕು, ಆ ಸ್ಟಾರ್ನಂತೆ ನಾವು ಸಾಕ್ಷಿ ಕೊಡಬೇಕು, ಆ ಸ್ಟಾರ್ನಂತೆ ಸುವಾರ್ತೆ ಸಾರಬೇಕು. ನಮ್ಮನ್ನು ನೋಡಿ ಯಾರಾದರೂ ಅವರ ಅಯ್ಯ ತಗೊಳ್ಳಿ, ಅವರ ಅಯ್ಯ ಅನ್ಬಾರ್ದು. ಹೌದು, ಎಲ್ಲರನ್ನ ಮೆಚ್ಚಿಸೋಕ್ಕಾಗಲ್ಲ, ಎಲ್ಲರನ್ನ ಮೆಚ್ಚಿಸೋಕ್ಕಾಗಲ್ಲ. ನೀವು 100 ಜನ ಇತ್ತಂದ್ರೆ 100 ಜನದಲ್ಲಿ ಒಬ್ಬರಾದರೂ ನಿಮ್ಮನ್ನು ತೆಗಳೋರಿರ್ತಾರೆ. ಆದರೆ ಹೆಚ್ಚು ಜನರು ನಿಮ್ಮನ್ನು ಪರವಾಗಿಲ್ಲಪ್ಪ, ಅವರು ಯೇಸುವನ್ನು ನಂಬಿದವರು, ಅವರು ಕ್ರಿಶ್ಚಿಯನ್ಸ್. ಓ, ವರ್ಷಕ್ಕೊಂದ್ಸಾರಿ ಬಿರಿಯಾನಿ ಹಾಕಿ ವರ್ಷಕ್ಕೊಂದ್ಸಾರಿ ಕೇಕ್ ಕೊಡೋದಲ್ಲ ಪ್ರಿಯರೇ, ಹೋಗಿ ಆ ಥರ ಮಾಡಬಾರ್ದು. ವರ್ಷಕ್ಕೊಂದ್ಸಾರಿ ಕೊಡಬೇಡ್ರಿ ಅಂತ ನಾನು ಹೇಳ್ತಾ ಇಲ್ಲ, ಕೊಡ್ರಿ, ಸಂತೋಷ. ಆದರೆ ಆವತ್ತು ಮಾತ್ರ ಮಾಡಿ ಮಿಕ್ಕಿದ್ದ ದಿನ ಏನೂ ಮಾಡದೇ ಇರೋರಾಗಿರಬಾರ್ದು. ಒಂದು ನಾನು ಯಾವಾಗಲೂ ಹೇಳ್ತೇನೆ, Christmas ನ ಕೇಕ್ನಂತೆ ಇರಬೇಡ್ರಿ, ಪ್ರತಿದಿನದ ಬ್ರೆಡ್ನಂತೆ ಇರ್ರಿ. Don't be occasional cake, but be a daily bread. ಪ್ರತಿದಿನದ ಬ್ರೆಡ್ ಆಗಿರ್ರಿ, ಅಕೇಶನಲ್ ಆಗಿ ಕೇಕ್ ಆಗಿರಬೇಡ್ರಿ. ನಾವು ಅಲ್ಲಿರುವ ಸ್ಥಳದಲ್ಲಿ ಬೆಳಕಾಗಿ, ಉಪ್ಪಾಗಿ, ಸಾರುವ ಸುವಾರ್ತೆ ಸಾರುವಂಥ ಸಾಕ್ಷಿಗಳಾಗಿ ನಾವಿರಬೇಕು ಯೇಸುವಿನ ನಾಮದಲ್ಲಿ. ಇವತ್ತು ನಾನು ಅಂದ್ಕೊಡ್ತಾ ಇದ್ದೆ, ಪ್ರಾರ್ಥನೆ ಮಾಡ್ತಾ ಇದ್ದೆ, ದೇವರೇ ನಾವು ಇದ್ರ ಬಗ್ಗೆ ಯಾಕೆ ಮಾತಾಡಬೇಕು, ಸುಮ್ಮನೆ ಇರ್ಬೋದಲ್ವಾ? ಆದರೆ ದೇವರ ಆತ್ಮನು ನನ್ನಲ್ಲಿ ಮಾತಾಡಿದ, ಅದರಲ್ಲಿ ತಪ್ಪೇನಿದೆ? ಅದು ಸೂಚಕ, ಅದು ಸಾಕ್ಷಿ, ಅದು ಸುವಾರ್ತೆ, ಅದು ಸ್ವಾಮಿಗೆ ನಾವು ಕೊಡುವಂಥ ಸುವಾರ್ತೆ ಸೂಚನೆ ಅದು ಅಲ್ವಾ? ದೇವರಿಗೆ ಸ್ತೋತ್ರ. ನಾವು ಆ ರೀತಿಯಾಗಿ ಈ ವಾಕ್ಯಗಳನ್ನು ನೀವು ಗಮನಿಸಿರಿ. ಮತ್ತಾಯದಲ್ಲಿ ಇನ್ನು ಲೂಕ ನೀವು ನೋಡುವಾಗ ಅಲ್ಲಿ 2ನೇ ಅಧ್ಯಾಯ 8ರಿಂದ 18ರ ತನಕ ನೋಡುವಾಗ ಈ ಶುಭ ಸೂಚಕವಾದಂಥ ಬೆಳಕು ನಕ್ಷತ್ರವು ಕುರುಬರಿಗೂ ಜೋಯಿಸರಿಗೂ ಅನೇಕರಿಗೆ ಕಾಣಿಸಿತು. ಅವರನ್ನ ಈ ಬೆಳಕು ಕರ್ತನ ಕಡೆಗೆ ನಡೆಸಿತು. ಇವತ್ತು ಎಷ್ಟೋ ಜನರು ದುಃಖದಲ್ಲಿ ವೇದನೆಗಳಲ್ಲಿರುತ್ತಾರಲ್ವಾ, ಅಂಥವರಿಗೆ ಈ ಒಂದು ಪ್ರೀತಿಯು ಖಂಡಿತವಾಗಿ ಈ ಬೆಳಕು ಮಾರ್ಗವಾಗಬಹುದು. ನೀವು ಕ್ರೈಸ್ತರೆಂದು ಗೊತ್ತಾದರೆ, ಯೇಸುವಿನ ಮಕ್ಕಳೆಂದು ಗೊತ್ತಾದರೆ ದ್ವೇಷಿಸುವವರು ಉಂಟು, ಅದರಂತೆ ಅದರಿಂದ ಕರ್ತನನ್ನು ನೆನೆಸುವವರು ಉಂಟು. ಚಿಂತೆ ಮಾಡಬೇಡಿ ದ್ವೇಷಿಸುವವರ ಕುರಿತಾಗಿ. ದೇವರ ವಾಕ್ಯ ಹೇಳುತ್ತದೆ, ನೀವು ನನ್ನನ್ನು ಜನರ ಮುಂದೆ ನಾನು ಕರ್ತನವನೊಂದು ಹೇಳಿಕೊಳ್ಳದೆ ಹೋದರೆ ನಾನು ಕೂಡ ನಿಮ್ಮನ್ನು ನಾನು ನನ್ನ ಮಕ್ಕಳೆಂದು ಹೇಳುವುದಿಲ್ಲ ಎಂದು ಹೇಳುತ್ತಾರೆ. ನಾವು ಹೋಗಿ ಹೇಳುತ್ತಾ ಇಲ್ಲ, ಆದರೆ ನನ್ನ ಮನೆ ಒಂದು ಸಾಕ್ಷಿ ಎಂದು ಹೇಳಲಿಕ್ಕೆ ಸಾಧ್ಯವಾಗುತ್ತದಲ್ವಾ? ದೇವರಿಗೆ ಸ್ತೋತ್ರ. ನೀವು ಯಾವ ರೀತಿಯಾಗಿ ಸಂದೇಶವನ್ನು ತೆಗೆದುಕೊಂಡ್ರೂ ನನಗೆ ಗೊತ್ತಿಲ್ಲ, ಆದರೆ ನಾನಂತೂ ಹೇಳುತ್ತೇನೆ, ಇದು ಒಂದು ಅವಕಾಶ.
ದೂಷಿಸುವವರು ದೂಷಿಸಲಿ, ಸಾರುವವರು ನಾವು ಸಾರೋಣ. ಯಾಕೆಂದರೆ ಇದು ಉದಯ ಪ್ರಕಾಶವಾದ ನಮ್ಮ ಜೀವಿತಗಳಿಗೆ ಬೆಳಕು, ನೆಮ್ಮದಿ, ಸಾಕ್ಷಿ, ಸುವಾರ್ತೆ ಅವಕಾಶವಾಗಿದೆ. ಯೆಶಾಯನ ಪ್ರವಾದನೆಯ ಗ್ರಂಥ 60ನೇ ಅಧ್ಯಾಯ 3ನೇ ವಚನದಲ್ಲಿ, ಜನಾಂಗಗಳು ನಿನ್ನ ಬೆಳಕಿಗೆ ನೆರೆಯುವವು, ಅರಸರು ನಿನ್ನಲ್ಲಿನ ಉದಯ ಪ್ರಕಾಶಕ್ಕೆ ಬರುವರು. ಆ ಬೆಳಕು ನಕ್ಷತ್ರ ಉದಯಿಸಿದ್ದರಿಂದ ತಾನೇ ಆ ಜೋಯಿಸರು ಮೂಡಣ ದೇಶದಿಂದ ಅಲ್ಲಿಗೆ ಬಂದಿದ್ದು. ಹೊಲದಲ್ಲಿ ಕುರುಬರು ಅಲ್ಲಿಂದ ಬೆಳಕು ಒಂದು ಸೂಚನೆಯನ್ನು ಕೇಳಿ ನೋಡಿ ಬಂದಿದ್ದು. ಅನೇಕರು ಇವತ್ತು ಕೂಡ ಕೆಲವು ಸಾರಿ ಕೆಲವು ಸಭೆಗಳನ್ನು ನೋಡಿ, ಪ್ರಾರ್ಥನೆಗಳನ್ನು ನೋಡಿ ಸುಮ್ಮನೆ ಹಾಗೆ ಬರ್ತಾರೆ. ಮೊದಲು ಹೆಚ್ಚಿನ ಜನರು ಬರ್ತಾ ಇದ್ರು, ಈಗಾದರೂ ಧರ್ಮಾಂಧತೆ, ಈಗಲಾದರೂ ವಿರೋಧ ಇರುವುದರಿಂದ ಹೆಚ್ಚು ಜನರು ಬರೋದಿಲ್ಲ. ಮೊದಲು ಸುವಾರ್ತೆಯನ್ನು ಕೇಳಲಿಕ್ಕೆ ಈ Christmas ಗೆ ತುಂಬ ಜನರು ಬರ್ತಾ ಇದ್ರು. ನಾನು ನೋಡಿದ್ದೀನಿ, ಚರ್ಚಿಗೆ ಬಂದು ಪ್ರಾರ್ಥನೆಗಳನ್ನು ಮಾಡುತ್ತಾ, ಸಂದೇಶಗಳನ್ನು ಕೇಳುತ್ತಾ, ಆ ಒಂದು ಕ್ರೈಸ್ತರೊಟ್ಟಿಗೆ ಸೇರಿ ಸಮಯವನ್ನು ಕಳೆಯುತ್ತಾ ಇದ್ರು. ಆದರೆ ಈಗಿನ ಕಾಲದಲ್ಲಿ ಹೆಂಗೆ ಗೊತ್ತಾ, Christmas ಮಾಡಲಿಕ್ಕೆ ಬಿಡಲ್ಲ, ಆ ಬೆಳಕು ಬೆಳಗಲಿಕ್ಕೆ ಬಿಡಲ್ಲ, ನಾವು ಕ್ರೈಸ್ತರನ್ನು ಆಚರಿಸಲಿಕ್ಕೆ ಬಿಡಲ್ಲ. ಅದೇ ಟೈಮ್ಗೆ ನಾವು ಕೊರೋನಾ ಬಂತು ಅಂತ ಹೇಳೋಣ, ಲಾಕ್ಡೌನ್ ಮಾಡೋಣ, ಕೂಟ ಸೇರಿದ ಹಾಗೆ ಮಾಡೋಣ ಎಂದು ಹೇಳ್ತಾ ಇದ್ದಾರೆ. ಯೇಸುವಿನ ನಾಮದಲ್ಲಿ ಈ ಸಾರಿ Christmas ಗೆ ಯಾವ ತಡೆಗಳು ಆಗದೇ ಇರಲಿ ಅಂತ ಪ್ರಾರ್ಥನೆ ಮಾಡೋಣ. ಯಾಕೆಂದರೆ ಅದೊಂದು ಅವಕಾಶ, ಅದೊಂದು ಶುಭ ಸಂದೇಶ, ಅದು ಶುಭ ಸಮಯ. ಆ ಸಮಯವು, ಆ ಸೂಚನೆಯು, ಆ ಸಾಕ್ಷಿಯು, ಆ ಸುವಾರ್ತೆಯು ಹಬ್ಬಲಿ. ಯೇಸುವಿನ ನಾಮದಲ್ಲಿ ಧೈರ್ಯ ಇರುವಂಥವರು, ಸಾಕ್ಷಿ ಕೊಡಬೇಕೆಂದಿರುವವರು ಪ್ರಾರ್ಥಿಸಿರಿ, ತೀರ್ಮಾನವನ್ನು ತೆಗೆದುಕೊಳ್ಳ್ರಿ. ಆದರೆ ನಾನು ಪ್ರಾರ್ಥಿಸ್ತೇನೆ, ನಿಮ್ಮ ಮನೆಯಲ್ಲಿ ಆ Christmas ನ ಬೆಳಕು ಬೆಳಗಲಿ, ನಿಮ್ಮ ಜೀವಿತಗಳು ಪ್ರಕಾಶಮಾನವಾಗಲಿ, ಕರ್ತನಿಗೆ ನೀವು ಸಾಕ್ಷಿಯಾಗಿರುವಂತೆ ದೇವರು ನಿಮ್ಮನ್ನು ಉಪಯೋಗಿಸಲಿ. ಮತ್ತು ನನ್ನ ಪ್ರಿಯರೇ, ಈ ಒಂದು ಬೆಳಕು ನಿಮ್ಮಲ್ಲಿ ಚೆಲ್ಲುವಾಗ ನಿಮ್ಮ ಅಸಮಾಧಾನ, ನಿಮ್ಮ ದುಃಖ, ನಿಮ್ಮ ವೇದನೆಗಳೆಲ್ಲವೂ ಹೋಗ್ತದೆ. ನಿಮ್ಮನ್ನು ಆವರಿಸಿರುವ ಕತ್ತಲು, ಕಷ್ಟವು, ಕಣ್ಣೀರು ಹೋಗುತ್ತದೆ. ಯೇಸು ನಾಮದಲ್ಲಿ ಎಲ್ಲವೂ ಸರಿಯಾಗಲಿ. ಪ್ರಾರ್ಥಿಸೋಣವಾ? ಪ್ರಾರ್ಥಿಸೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಇವತ್ತು ನಾವು Christmas Star ಎಂಬುದಾಗಿ ನಾವು ಕೇಳಿದ್ದೇವಪ್ಪ. ದೇವರೇ, ಅನೇಕ ವಿಚಾರಗಳನ್ನು ನಾವು ಕೇಳಿದ್ದೇವೆ. ಕರ್ತನೇ, ಈ ಒಂದು ಸಂದೇಶ ಕೆಲವರಿಗಾದರೂ ಪ್ರಯೋಜನಕರವಾಗಿರಲಿ, ಅವರ ಪ್ರಶ್ನೆಗಳಿಗೆ ಉತ್ತರವಾಗಿರಲಿ. ಅದನ್ನು ಕಟ್ಟಬೇಕಾ ಬೇಡವಾ ಎಂದು ಅನೇಕರು ಸಂಶಯ ಪಡ್ತಾರೆ. ಯಾವಾಗ ಕಟ್ಟಬೇಕು ಅಪ್ಪ ದೇವರೇ? Christmas ನ ದೇವರೇ ಡಿಸೆಂಬರ್ನ ತಿಂಗಳ ಪ್ರಾರಂಭದಲ್ಲೇ ಕಟ್ತಾರೆ. ಒಂದು ತಿಂಗಳು ಪೂರ್ತಿ ಸಾಕ್ಷಿಯಾಗಿ ಬಿಡುತ್ತಾರೆ. ಈಗ ಅನೇಕರನ್ನ Christmas ನ ಈ ಸೀಸನ್ನಲ್ಲಿ ಶುಭವರ್ತಮಾನಕ್ಕೆ ಅವಕಾಶಗಳನ್ನು ಕಲ್ಪಿಸುತ್ತಾರೆ. ದಿಕ್ಕೆಟ್ಟವರನ್ನು, ದೇವರ ಕುಗ್ಗಿದವರನ್ನು, ಬಡವರನ್ನು ಪ್ರೀತಿಸುವ ಸಂಕೇತವಾಗಿ ಉಪಯೋಗಿಸ್ತಾರೆ. ಯೇಸು ಕ್ರಿಸ್ತರು ಜನಿಸಿದ್ದಾರೆ, ನಮ್ಮ ಪಾಪಗಳಿಂದ ನಮ್ಮನ್ನು ಬಿಡಿಸಲಿಕ್ಕೆ ಬೆಳಕಾಗಿ ಬಂದಿದ್ದಾರೆ. ಆತನು ಉದಯ ಪ್ರಕಾಶವಾದ ನಕ್ಷತ್ರವು, ಆತನು ದಾವೀದ ವಂಶದ ನಕ್ಷತ್ರವು, ಯೆರೂಸಲೇಮಿನ ನಕ್ಷತ್ರವು, ನಮ್ಮ ಜೀವಿತವನ್ನು ಬೆಳಗಿಸಲಿಕ್ಕೆ ಬರುವಾತನು ನಮ್ಮಲ್ಲಿರುವ ಅಂಧಕಾರ, ನಮ್ಮಲ್ಲಿರುವಂಥ ಕತ್ತಲು, ನಮ್ಮಲ್ಲಿರುವಂಥ ಕೆಟ್ಟತನ, ನಮ್ಮಲ್ಲಿರುವಂಥ ಎಲ್ಲವನ್ನ ತೆಗೆಯಲಿಕ್ಕೆ ರಕ್ಷಕರಾದ ಯೇಸು ಕ್ರಿಸ್ತರು ಬಂದಿದ್ದಾರೆ ಎಂಬುದನ್ನು ಇವತ್ತು ಕೇಳಿದಾರಪ್ಪ. ಈಗೋ ಕರ್ತನೆ ದೇವರೇ, ಈಗೋಪ್ಪ ಈ ವಿಡಿಯೋ ಅನೇಕರಿಗೆ ಮುಟ್ಟಲಿ. ಯಾರು ಕೂಡ ಅಪ್ಪ ದೇವರೇ ಇದನ್ನು ಅಲ್ಲಗಳೆಯದೆ ಅಪ್ಪ ಅವರ ಕೈಯಲ್ಲಿ ಸಾಧ್ಯವಾದರೆ ಸಾಕ್ಷಿ ಕೊಡುವಂತೆ ಅವರನ್ನು ಉಪಯೋಗಿಸು. ಒಂದು ವೇಳೆ ಅವರಿಗೆ ಸಾಧ್ಯವಿಲ್ಲವಾ, ಅವಕಾಶವಿಲ್ಲವಾ, ಅವರು ಪ್ರಾರ್ಥಿಸಲಿ ಕರ್ತನೆ. ಈ ಉದಯ ಸೂಚಕವಾದಂಥ ನಕ್ಷತ್ರವು ಅನೇಕ ಮನೆಗಳಲ್ಲಿ ಬೆಳಗಲಿ ಕರ್ತನೆ. ಅವರ ಮನೆಯಲ್ಲಿ ಕ್ರಿಸ್ತರು ಜನಿಸಿದ್ದಾರೆ ಎಂಬುದನ್ನು ತೋರ್ಪಡಿಸಲಿ ಯೇಸುವಿನ ನಾಮದಲ್ಲಿ. ಖಂಡಿತವಾಗಿ ನೀವು ಅದ್ಭುತವನ್ನು ಮಾಡಲಿಕ್ಕೆ ಶಕ್ತರು, ಆಶ್ಚರ್ಯಕರವಾದಂಥ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತರು. ಯೇಸು ನಾಮದಲ್ಲಿ ಈ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿ ಕೊಡಬೇಕೆಂಬುದಾಗಿ ಇವರ ಜೀವಿತಗಳನ್ನು ಬೆಳಗಿ, ಇವರ ಮನೆಯನ್ನು ಕತ್ತಲೆಯಿಂದ ಬೆಳಕಿಗೆ ನಡೆಸಿರಿ. ಇವರ ಮನೆಯಲ್ಲಿರುವಂಥ ದುಷ್ಟನ, ದುರಾತ್ಮನ, ಶಾಪದ, ಪಾಪದ ಕಾರ್ಯಗಳೆಲ್ಲವೂ ಬೆಳಕು ಬೆಳಗುವುದೊಟ್ಟಿಗೆ ಎಲ್ಲವೂ ಇಲ್ಲದೆ ಹೋಗಲಿ ಸ್ವಾಮಿ. ನಿಜವಾದ Christmas ನ ಕುರಿತಾಗಿ ಈ ವಾರದಲ್ಲಿ ನಾವು ಸಂದೇಶಗಳನ್ನು ಕೇಳಲಿಕ್ಕೆ ಹೋಗುವಾಗ ಯಾರ್ಯಾರ ಜೀವಿತದಲ್ಲಿ ಏನು ಅದ್ಭುತಗಳು ನಡೆದವು ಅದೆಲ್ಲವೂ ಇವರ ಜೀವಿತದಲ್ಲಿ ನಡೆಯಬೇಕೆಂದು ಆಶಿಸ್ತಾ ಇದ್ದೇವೆಪ್ಪ. ಪ್ರಾರ್ಥನೆ ಕೇಳಿದ್ದೀರಾ, ಖಂಡಿತವಾಗಿ ನಮಗೆ ಸದುತ್ತರವನ್ನು ಕೊಟ್ಟು, ಆರೋಗ್ಯವನ್ನು ಕೊಟ್ಟು, ಸಮಾಧಾನ ಶಾಂತಿಯನ್ನು ಕೊಟ್ಟು, ಕುಗ್ಗಿದವರಿಗೂ ಬಲಹೀನರಿಗೂ ಕತ್ತಲಲ್ಲಿರುವವರಿಗೂ ಬೆಳಕನ್ನು ಮೂಡಿಸಿ ಹೊಸ ನಿರೀಕ್ಷೆಯನ್ನು ಹುಟ್ಟಿಸಿ ಇವರ ಜೀವಿತಗಳನ್ನು ಬೆಳಗಿಸಬೇಕೆಂಬುದಾಗಿ ಉದಯ ಪ್ರಕಾಶವಾದ ನಕ್ಷತ್ರವಾಗಿ ಬಂದ ಕರ್ತರೆ, ನಿನಗೆ ಮಹಿಮೆ ಸಲ್ಲಿಸುತ್ತಾ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಈ ಸಂದೇಶ ನಿಮಗೆ ಇಷ್ಟ ಆಯಿತು ಅಂತ ನೆನೆಸ್ತೇನೆ. ಇಷ್ಟವಾದರೆ ಬೇರೆಯವ್ರಿಗೆ ಶೇರ್ ಮಾಡಿರಿ. ದೇವರು ನಿಮ್ಮನ್ನು ಅನುಗ್ರಹಿಸಲಿ. Shalom, praise the Lord.